ಎಲ್ಲರಿಗೂ ನಮಸ್ಕಾರ. ಇದು ನನ್ನ ಮೊದಲನೇ ವಿಡಿಯೋ ಆಗಿರುತ್ತೆ. ಇನ್ಮೇಲಿಂದ ಈ ಒಂದು ಚಾನಲ್ನಲ್ಲಿ ಡೈಲಿ ಕರೆಂಟ್ ಅಫೇರ್ಸ್ ಆಗಿರ್ಬೋದು, ಕರ್ನಾಟಕದಲ್ಲಿ ನಡೀತಿರುವಂಥ ಎಲ್ಲ ವಿಷಯಗಳನ್ನ ಚಿಕ್ಕದಾಗಿ ನಿಮಗೆ ಅರ್ಥ ಆಗೋ ರೀತಿ ಎಕ್ಸ್ಪ್ಲೈನ್ ಮಾಡುವಂಥ ಒಂದು ಪ್ರಯತ್ನ. ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕಾನ್ನ ಕ್ಲಿಕ್ ಮಾಡ್ಕೊಳ್ಳಿ. ದಿನನಿತ್ಯ ಡೈಲಿ ಒಂದು ಕಂಟೆಂಟ್ ಅನ್ನ ತಗೊಂಬರಕ್ಕೆ ಟ್ರೈ ಮಾಡ್ತೀನಿ. ಆಕ್ಚುಲ್ ಆಗಿ ನಿಮ್ಮೆಲ್ಲರಿಗೂ ಕೂಡ ಗೊತ್ತೇ ಇರುತ್ತೆ ಧರ್ಮಸ್ಥಳ ಕೇಸ್ ಬಗ್ಗೆ. ಇವತ್ತಿನ ಒಂದು ವಿಡಿಯೋದಲ್ಲಿ ಸ್ಟಾರ್ಟಿಂಗ್ ಇಂದ ಹಿಡಿದು ಕೊನೆ ತನಕ, ಇಲ್ಲಿ ತನಕ ಕೂಡ ನಾನು ವಿಡಿಯೋ ಮಾಡೋ ತನಕ ಏನೇನೆಲ್ಲ ಆಗಿತ್ತು ಅಂತ ಹೇಳಿ ಡೀಟೇಲ್ ಆಗಿ ಎಕ್ಸ್ಪ್ಲೈನ್ ಮಾಡ್ತೀನಿ. ಎಲ್ಲ ಇನ್ಫಾರ್ಮೇಶನ್ ಕೂಡ ನಿಮ್ಗೆ ಅರ್ಥ ಆಗೋ ರೀತಿ ಎಕ್ಸ್ಪ್ಲೈನ್ ಮಾಡ್ತೀನಿ. ಬನ್ನಿ, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮೊದಲನೇದಾಗಿ ನನ್ನ ಒಂದು ಪ್ರಶ್ನೆ ಮತ್ತೆ ನಿಮ್ಮೆಲ್ಲರ ಪ್ರಶ್ನೆ ಆಗಿತ್ತು, ಸೌಜನ್ಯಗೆ ನ್ಯಾಯ ಸಿಗತ್ತಾ ಅಂತ ಹೇಳಿ. ಅದೇ ಹೊತ್ತಿಗೆ ಈಗ ಧರ್ಮಸ್ಥಳ ಸುತ್ತಮುತ್ತ ಜಾಗದಲ್ಲಿ ನಾನು 100ಕ್ಕಿಂತ ಜಾಸ್ತಿ ಹೆಣಗಳನ್ನ ನಾನು ಹೂತಾಕಿದ್ದೀನಿ, ಅದು ನಿಮ್ಮ ಕಣ್ಣು ಮುಂದೆನೆ ತೆಗೆದು ತೋರಿಸ್ತೀನಿ ಅಂತ ಹೇಳಿ ಒಬ್ಬ ಅನಾಮಿಕ ವ್ಯಕ್ತಿ ಬಂದು ಪೊಲೀಸ್ ಹತ್ರ ಒಂದು ಹೇಳಿಕೆನ ಕೊಡ್ತಾನೆ. ಅವನ ಒಂದು ಹೇಳಿಕೆನ ತಗೊಂಡು SIT ನ ರಚನೆ ಮಾಡ್ತಾರೆ. SIT ರಚನೆ ಮಾಡ ಆದ್ಮೇಲೆ ಹೆಣಗಳನ್ನ ತೆಗಿಬೇಕಲ್ವಾ? ಇವತ್ತಿಗೆ 3 ದಿನ ಆಯ್ತು, ನಿಜಕ್ಕೂ ಕೂಡ ಏನಾದ್ರೂ ಸಿಕ್ಕಿದ್ಯಾ? ಈಗ ಕಂಪ್ಲೀಟ್ ಆಗಿ ಹೆಣಗಳನ್ನ ತೆಗಿತೀನಿ ಅಂದ್ರೂ ಕೂಡ 13 ವರ್ಷ ಆಗಿದೆ. ಆ ಒಂದು ಬಾಡಿ ಬಂದು ಕಂಪ್ಲೀಟ್ ಆಗಿ ಡಿಕಂಪೋಸ್ ಆಗಿರುತ್ತೆ, ಸ್ಕೆಲಿಟನ್ ಮಾತ್ರ ಇರುತ್ತೆ. ಆದ್ರೆ ಸ್ಕೆಲಿಟನ್ ನ ಇಟ್ಕೊಂಡು ಅದು ಗಂಡ ಹೆಣ್ಣ, ಯಾವಾಗ ಸತ್ತಿರೋದು, ಯಾರ್ದದು ಹೆಣ ಅಂತಾನೂ ಕೂಡ DNA ಮೂಲಕ ನಾವು ತಿಳ್ಕೋಬಹುದು. ಚಿಕ್ಕ ಸ್ಕೆಲಿಟನ್ ಅಗಿಬೇಕಾದ್ರೆ ಸಿಕ್ಕಿದ್ರು ಕೂಡ ಅದನ್ನ ಫಾರೆನ್ಸಿಕ್ ಅವ್ರಿಗೆ ಕಳಿಸ್ಬೇಕಾಗುತ್ತೆ. ಅದು ಕಂಪ್ಲೀಟ್ ಆಗಿ ಚೆಕ್ ಆಗ್ಲೇಬೇಕಾಗುತ್ತೆ. ಇದು ಕರ್ತವ್ಯ SIT team ಅವರು ಮಾಡ್ತಿದ್ದಾರೆ. ಆದ್ರೆ ಇವಾಗ ಅಸ್ಥಿ ಪಂಜರಗಳು ಸಿಕ್ತು ಅಂತ ಅನ್ಕೊಳ್ಳಿ, ಆ ಒಂದು ಅಸ್ಥಿ ಪಂಜರನ ಫಾರೆನ್ಸಿಕ್ ಅವ್ರಿಗೆ ಕಳಿಸ್ತಾರೆ. ಏನಕ್ಕೆ ಅಂದ್ರೆ DNA check ಮಾಡ್ಬೇಕಾಗತ್ತೆ. ಆ ಒಂದು ಬಾಡಿ ಮೇಲೆ ಆಗಿದ್ಯೋ ಇಲ್ವೋ ಅಂತ ಹೇಳಿ ಮೇನ್ ಆಗಿ ತಿಳ್ಕೊಬೇಕಾಗತ್ತೆ. ಮೇನ್ ಆ ಒಂದು ಬಾಡಿ ಬಂದು ಯಾರ್ದು ಅಂತಾನೂ ಕೂಡ ತಿಳ್ಕೊಳ್ಳುವಂತ ಒಂದು ಜವಾಬ್ದಾರಿ ಫಾರೆನ್ಸಿಕ್ ಅವ್ರ ಮೇಲೆ ಇರುತ್ತೆ. ನೆಕ್ಸ್ಟ್ ಭೀಮನ್ನ ಅವನು ಹೇಳಿರುವಂತ ಒಂದು ಜಾಗಕ್ಕೆ ಕರ್ಕೊಂಡ್ ಬರ್ತಾರೆ. ಭೀಮ ತುಂಬಾ ಕಾನ್ಫಿಡೆಂಟ್ ಆಗಿ 13 ಜಾಗಗಳಿಗೆ ಮಾರ್ಕ್ ಮಾಡಕ್ಕೆ ಹೇಳ್ತಾರೆ. 13 ಜಾಗಗಳಿಗೆ ಮಾರ್ಕ್ ಮಾಡ್ ಆದ್ಮೇಲೆ ಆ ಒಂದು ದಿನ ಬಂದು ಕಂಪ್ಲೀಟ್ ಆಗುತ್ತೆ. ನೆಕ್ಸ್ಟ್ ಡೇ ಬಂದು ಅವನು ಮಾರ್ಕ್ ಮಾಡಿರುವಂತ ಮೊದಲನೇ ಜಾಗಕ್ಕೆ ಅವನ ಕಣ್ಣು ಮುಂದೆನೆ ಅಗ್ಯಕ್ಕೆ ಶುರು ಮಾಡ್ತಾರೆ. ಭೀಮ ಎಷ್ಟು ಕಾನ್ಫಿಡೆಂಟ್ ಆಗಿದ್ದ ಅಂದ್ರೆ ಖಂಡಿತವಾಗ್ಲೂ ಕೂಡ ಫಸ್ಟ್ ಪಾಯಿಂಟ್ ನಲ್ಲಿ ಅಸ್ಥಿ ಪಂಜರಗಳು ಸಿಗುತ್ತೆ ಅಂತ ಹೇಳಿ ತುಂಬಾ ಕಾನ್ಫಿಡೆಂಟ್ ಆಗಿದ್ದ. ಅದು ಕೂಡ ಬಿಹಾರ್ ಮತ್ತೆ UP ಇಂದ ಕಾರ್ಮಿಕರನ್ನ ಕರ್ಕೊಂಬಂದು ಅಗ್ಸೋಕೆ ಶುರು ಮಾಡ್ತಾರೆ. ಫಸ್ಟ್ ಪಾಯಿಂಟ್ ನಲ್ಲಿ ಆಲ್ಮೋಸ್ಟ್ 15 ಅಡಿ ಅಗಲ, 8 ಅಡಿ ಉದ್ದ ತೋಡಿಸ್ತಾರೆ. ಆದ್ರೆ ಭೀಮಾ ಏನ್ ಹೇಳ್ತಾನೋ SIT ಅವರು ಖಂಡಿತವಾಗ್ಲೂ ಅದನ್ನ ಮಾಡ್ಬೇಕಾಗತ್ತೆ. ಇನ್ನ 2 ಅಡಿ ಭೀಮಾ ತೋಡಿ ಅಂದ್ರೂ ಕೂಡ ಆ ಒಂದು ಕೆಲ್ಸದವರು ತೋಡ್ಬೇಕಾಗತ್ತೆ. ಆ ಒಂದು ಕರ್ತವ್ಯ SIT team ಮೇಲೆ ಇರುತ್ತೆ. ನಾಳೆ ದಿನ ಬಂದು ಇನ್ನೊಂದು ಸ್ಟೇಟ್ಮೆಂಟ್ ಕೊಡಬಾರ್ದಲ್ವಾ, ಇನ್ನ 2 ಅಡಿ ನಾನು ಅಗಿ ಅಂದೆ ಬಟ್ ಅವ್ರು ಅಗಿಲಿಲ್ಲ ಅಂತ ಹೇಳಿ. ಸೊ ಅದಕ್ಕೋಸ್ಕರ SIT ತನಿಖೆ ಬಂದು ತುಂಬಾ ಕಾನ್ಫಿಡೆಂಟ್ ಆಗಿದೆ. ಭೀಮಾ ಏನ್ ಹೇಳಿದನೋ ಅವೆಲ್ಲ ಕೆಲಸನೂ ಕೂಡ SIT ತನಿಖೆ ಅವರು ಮಾಡ್ತಿದ್ದಾರೆ, ಮಾಡಬೇಕು ಕೂಡ. ಅದ್ರ ಜೊತೆಗೆ ಭೀಮಾ ಏನೋ ಹೇಳಿದ್ನೇನೋ ಡಾಗ್ ಸ್ಕ್ವಾಡ್ ನ ಕರೆಸಿ ಯೂಸ್ ಆಗುತ್ತೆ ಅಂತ ಹೇಳಿ ಡಾಗ್ ಸ್ಕ್ವಾಡ್ ಕೂಡ ಬಂದಿತ್ತು. ಆಕ್ಚುಲ್ ಆಗಿ ಅದೇನು ಪ್ರಯೋಜನ ಆಗ್ಲಿಲ್ಲ. ಆಲ್ಮೋಸ್ಟ್ 5 ಗಂಟೆಗಳ ಕಾಲ ಒಂದೇ ಪಾಯಿಂಟ್ ನಲ್ಲಿ ಅಗಿತಾರೆ. ಭೀಮಾ ಯಾವ ರೀತಿ ಹೇಳಿದ್ನೋ ಅದೇ ರೀತಿನೇ ಆ ಒಂದು ಕೆಲಸದವರು ಕೂಡ ಕೆಲಸ ಮಾಡ್ತಾರೆ. ಫಸ್ಟ್ ಪಾಯಿಂಟ್ ನಲ್ಲಿ ಏನು ಸಿಕ್ಕಿಲ್ಲ ಅಂತ ಹೇಳಿ ಗೊತ್ತಾಗುತ್ತೆ. ಅಲ್ಲಿಗೆ ನಿರಾಸೆ ಯಾರು ಪಡಬಾರ್ದು. ಏನಕ್ಕಪ್ಪ ಅಂದ್ರೆ ಇನ್ನ 12 ಪಾಯಿಂಟ್ ಗಳಿಗೆ ಮಾರ್ಕ್ ಮಾಡಿದಾನೆ. ಸೊ ಹಂಗಾಗಿ ನೆಕ್ಸ್ಟ್ ಡೇ ಬಂದ್ಬಿಟ್ಟು ಬೇಗ ಬೇಗ ಕೆಲಸ ಮಾಡಬೇಕು ಅಂತ ಹೇಳಿ 11:20ಕ್ಕೆ ಬರ್ತಾರೆ. 20 ಜನ ಕಾರ್ಮಿಕರು ಬರ್ತಾರೆ. ಸೆಕೆಂಡ್ ಪಾಯಿಂಟ್ ನಲ್ಲಿ ಅಗ್ಯಕ್ಕೆ ಶುರು ಮಾಡ್ತಾರೆ. ಅದು ಕೂಡ ಅಸ್ಸಾಂ ಮತ್ತೆ ಬಿಹಾರ್ನ ಒಂದು ಕಾರ್ಮಿಕರು. 1:15ಕ್ಕೆ ಕಂಪ್ಲೀಟ್ ಆಗುತ್ತೆ ಅಗಿಯೋದು. ಆಲ್ಮೋಸ್ಟ್ ಅಲ್ಲೂ ಕೂಡ ಏನು ಸಿಕ್ಕಿಲ್ಲ ಅಂತ ಹೇಳಿ ಗೊತ್ತಾಗುತ್ತೆ. ಥರ್ಡ್ ಪಾಯಿಂಟ್ಗೆ ಹೋಗ್ತಾರೆ. ಮೂರನೇ ಪಾಯಿಂಟ್ ಅಲ್ಲೂ ಕೂಡ ಆಲ್ಮೋಸ್ಟ್ ತುಂಬಾ ಹೊತ್ತು ಅಗಿತಾರೆ. ಅಲ್ಲೇನು ಸಿಕ್ಕಿಲ್ಲ ಅಂತ ಹೇಳಿ ಗೊತ್ತಾಗಿದ ತಕ್ಷಣ ನೆಕ್ಸ್ಟ್ ಫೋರ್ತ್ ಪಾಯಿಂಟ್ಗೆ ಹೋಗ್ತಾರೆ. ಫೋರ್ತ್ ಪಾಯಿಂಟ್ ಅಗಿಬೇಕಾದ್ರೆ ಆಲ್ಮೋಸ್ಟ್ 4 ಗಂಟೆ ಆಗ್ಬಿಡುತ್ತೆ. ಪ್ರಣವ್ ಮೊಹಂತಿ ಅವರು ಕೂಡ ಅಲ್ಲಿಗೆ ಬರ್ತಾರೆ. 45 ನಿಮಿಷ ಫೋರ್ತ್ ಪಾಯಿಂಟ್ ನಲ್ಲೇ ಅಗಿತಾರೆ. ಫಿಫ್ತ್ ಪಾಯಿಂಟ್ ಗೆ ಹೋಗ್ತಾರೆ. ಫಿಫ್ತ್ ಪಾಯಿಂಟ್ ಅಷ್ಟೊತ್ತಿಗೆ ಆಲ್ಮೋಸ್ಟ್ 5:15 ಆಗ್ಬಿಟ್ಟಿರುತ್ತೆ ಟೈಮು. 5:35 ಅಷ್ಟರಲ್ಲಿ ಫಿಫ್ತ್ ಪಾಯಿಂಟ್ ನಲ್ಲೂ ಕೂಡ ಏನು ಇಲ್ಲ ಅಂತ ಹೇಳಿ ಗೊತ್ತಾಗತ್ತೆ. ಫಿಫ್ತ್ ಪಾಯಿಂಟ್ ಗೆ ಆ ಒಂದು ಡೇ ಬಂದ್ಬಿಟ್ಟು ಎಂಡ್ ಮಾಡ್ತಾರೆ. ಆಲ್ಮೋಸ್ಟ್ ಸೆಕೆಂಡ್ ಪಾಯಿಂಟ್ ಇಂದ ಫಿಫ್ತ್ ಪಾಯಿಂಟ್ ತನಕನೂ ಕೂಡ ಏನು ಒಂದು ಚೂರು ಕೂಡ ಸುಳಿವು ಸಿಕ್ಕಿಲ್ಲ. ಅಲ್ಲಿ ಅಸ್ಥಿ ಪಂಜರನು ಕೂಡ ಇಲ್ಲ ಅಂತ ಹೇಳ್ಬಿಟ್ಟು ಗೊತ್ತಾಗತ್ತೆ. ಆಕ್ಚುಲ್ ಆಗಿ ಇವೆಲ್ಲನೂ ಕೂಡ ಪಬ್ಲಿಕ್ ಡೊಮೈನ್ ಅಲ್ಲಿ ಇರುವಂತ ಒಂದು ಇನ್ಫಾರ್ಮೇಶನ್ ನಾನು ನಿಮ್ಗೆ ಹೇಳ್ತಿದ್ದೀನಿ ಅಷ್ಟೇ. ಸೊ ಆಕ್ಚುಲ್ ಆಗಿ ಇವತ್ತಿಂದ ಆರನೇ ಪಾಯಿಂಟ್ ಅಗ್ಯಕ್ಕೆ ಶುರು ಮಾಡ್ತಾರೆ. ನಾನು ವಿಡಿಯೋ ಮಾಡ್ತಿದ್ದೀನಿ ಬೆಳಗ್ಗೆ, ಸೊ ಅವಾಗಲೇ ಸ್ಟಾರ್ಟ್ ಮಾಡಿರ್ಬೋದು ಕೆಲಸ. ಈಗ ಗುಂಡಿನಲ್ಲಿ ಏನು ಸಿಕ್ಕಿಲ್ಲ ಅಂತ ಹೇಳಿ ಕೆಲವೊಬ್ಬರ ಒಂದು ಪ್ರಶ್ನೆ ಅಲ್ವಾ? ಇನ್ನ 8 ಪಾಯಿಂಟ್ ಇದೆ. 8 ಪಾಯಿಂಟ್ ಅಲ್ಲಿ ಒಂದು ಪಾಯಿಂಟ್ ಅಲ್ಲಿ ಅಸ್ಥಿ ಪಂಜರ ಸಿಕ್ಕಿದ್ರು ಕೂಡ ಭೀಮಾ ಹೇಳ್ತಿರುವಂತದ್ದು ಕರೆಕ್ಟು ಅಂತ ಹೇಳಿ ಪ್ರೂವ್ ಆಗುತ್ತೆ. ಆ ಒಂದು ಅಸ್ಥಿ ಪಂಜರನ ಫಾರೆನ್ಸಿಕ್ ಅವ್ರಿಗೆ ಕಳಿಸ್ತಾರೆ ಟೆಸ್ಟ್ ಮಾಡಕ್ಕೆ. ಇನ್ನ ಕೆಲವೊಬ್ಬರ ಒಂದು ಹೇಳಿಕೆ ಏನಪ್ಪಾ ಅಂದ್ರೆ, ಭೀಮಾ ಏನಕ್ಕೆ ಮಾಸ್ಕ್ ಹಾಕೊಂಡಿದ್ದಾನೆ? ತುಂಬಾ ಕಾನ್ಫಿಡೆಂಟ್ ಆಗಿ ಫಸ್ಟ್ ಡೇ ಬಂದು ಭೀಮಾ ಮಾರ್ಕ್ ಮಾಡಿಸ್ತಾನೆ. ಆದ್ರೆ ಇವಾಗ 5 ಗುಂಡಿಗಳನ್ನ ತೋಡ್ತಾರೆ, ಒಂದು ಅಸ್ಥಿ ಪಂಜರ ಸಿಕ್ಕಿಲ್ಲ. ನಿಜಕ್ಕೂ ಕೂಡ ಅವನು ಭೀಮನ ಅಂತ ಹೇಳಿ ಪ್ರಶ್ನೆ ಮಾಡ್ತಾರೆ. ಏನಕ್ಕೆ ಭೀಮಾ ಬಂದು ಮಾಸ್ಕ್ ಹಾಕೊಂಡಿದ್ದಾನೆ ಅಂತ ಹೇಳಿ ಸ್ಟಾರ್ಟಿಂಗ್ ದಿನನೇ ಭೀಮಾ ಹೇಳಿದಾನೆ ಅಲ್ವಾ, ನನಗೆ ನೀವು ಪ್ರೊಟೆಕ್ಷನ್ ಕೊಡ್ಬೇಕು, ನಾನು ಮುಖನ ತೋರ್ಸಲ್ಲ, ನಾನು ಹೂತಾಕಿರುವಂತ ಒಂದು ಬಾಡಿಗಳನ್ನ ನಿಮ್ಗೆ ನೇರವಾಗಿ ಕಣ್ಣು ಮುಂದೆನೆ ತೆಗೆದು ತೋರಿಸ್ತೀನಿ ಅಂತ ಹೇಳಿ ತುಂಬಾ ಕಾನ್ಫಿಡೆಂಟ್ ಆಗಿದ್ದಾನೆ. ಇನ್ನ 8 ಪಾಯಿಂಟ್ಗಳಿದೆ. 8 ಪಾಯಿಂಟ್ ಅಲ್ಲಿ ಏನು ಇಲ್ಲ ಅಂದ್ರೂ ಕೂಡ ನೆಕ್ಸ್ಟ್ ಬರುವಂತ ದಿನಗಳಲ್ಲಿ ಇನ್ನ ಮುಂದಿನ ಪಾಯಿಂಟ್ ಕೂಡ ಮಾರ್ಕ್ ಮಾಡಬಹುದಲ್ವಾ? ಅದರಲ್ಲಿ ಸಿಕ್ಕಿದ್ರು ಕೂಡ ಭೀಮಾ ಹೇಳ್ತಿರುವಂತದ್ದು ಕರೆಕ್ಟು ಅಂತ ಹೇಳಿ ಗೊತ್ತಾಗತ್ತೆ. ಸೊ ಹಂಗಾಗಿ ಅಲ್ಲಿ ತನಕ ನಾವು ತಾಳ್ಮೆಯಿಂದ ಇರಬೇಕಾಗತ್ತೆ. ಆಮೇಲೆ ಪ್ರಣಬ್ ಮೊಹಂತಿ ಅವರು ಕೂಡ ಮಾತಾಡಿದ್ದಾರೆ, ಇನ್ನು ಸ್ಟಾರ್ಟಿಂಗ್ ಇದು, ನೆಕ್ಸ್ಟ್ ಬರುವಂತ ದಿನಗಳಲ್ಲಿ ಅಪ್ಡೇಟ್ ಕೊಡ್ತೀವಿ, ಕಾಯಿರಿ, ಯಾವುದೇ ಕಾರಣಕ್ಕೂ ಕೂಡ ನೀವು ನೀವೇ ಹೇಳಿಕೆನ ಕೊಡಕ್ ಹೋಗಬೇಡಿ ಅಂತ ಹೇಳ್ಬಿಟ್ಟು ಒಂದು ಸ್ಟೇಟ್ಮೆಂಟ್ನ ಕೊಟ್ಟಿದ್ದಾರೆ. ಅಲ್ಲಿ ನಮಗೆ ಗೊತ್ತಾಗುತ್ತೆ ಇನ್ನ ಇವಾಗಿನ ಇನ್ವೆಸ್ಟಿಗೇಷನ್ ಸ್ಟಾರ್ಟ್ ಆಗಿದೆ. ನೆಕ್ಸ್ಟ್ ಬರುವಂತ ದಿನಗಳಲ್ಲಿ ಅಸ್ಥಿ ಪಂಜರ ಸಿಗಬಹುದು, ಸಿಗದೇನೆ ಇರಬಹುದು. ಸಿಕ್ತು ಅಂದ್ರೆ ಫಾರೆನ್ಸಿಕ್ ಅವರು ಅದನ್ನ ಟೆಸ್ಟ್ ಮಾಡ್ತಾರೆ. ಸ್ಟಾರ್ಟಿಂಗ್ ಡೇ ಇಂದ ಇಲ್ಲಿ ತನಕ ಏನಾಗಿದೆ ಅಂತ ಹೇಳಿ ಕಂಪ್ಲೀಟ್ ಆಗಿ ಇನ್ಫಾರ್ಮೇಶನ್ ತಿಳಿಸ್ಕೊಟ್ಟಿದ್ದೀನಿ ಅಂತ ಅನ್ಕೊಂತೀನಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ವಿಡಿಯೋದಲ್ಲಿ ಅಸ್ಥಿ ಪಂಜರ ಸಿಕ್ತೋ ಇಲ್ವೋ ಅಂತ ಹೇಳಿ ಡೀಟೇಲ್ ಆಗಿ ನಿಮಗೆ ವಿಡಿಯೋ ಮಾಡಿ ತಿಳಿಸ್ತೀನಿ, ಓಕೆನಾ? ಕಂಟೆಂಟ್ ಇಷ್ಟ ಆಗ್ತಿತ್ತು ಅಂತ ಹೇಳೋದಾದ್ರೆ ಲೈಕ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಆಗೋದು ಮರಿಬೇಡಿ. ಜೈ ಹಿಂದ್, ವಂದೇ ಮಾತರಂ.